ಉಷವ ಹೊಟ್ಟೆ ನೋಡ್ರೆ ಮನಗಂಡ ಹಸ್ತೈತಿ. ಹರಿಯಾಗಿಂದ ಕೆಲಸ ಮಾಡಿ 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 ಸಾಕತೇವ. ಅಯ್ಯಪ್ಪ, ಸಂಜೆ ಮುಂದೆ ಊಟ ಮಾಡ್ಕೊಡೋದಂದ್ರೆ ರೊಟ್ಟಿ ತಂಗಳು ಆಗಿಬಿಟ್ಟ. ಹ್ಞೂ ಈ ಖಾರ ಚಟ್ನಿ ಒಂದರಿ ಅಂದ್ಲ ನಮ್ಮ ಅತ್ತಿ, ಅದನ್ನು ಬಿಗಿಲಿ ಅರ್ಧ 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 ಹಾಂ ಒಳಕಲ್ನ್ಯಾಗ ಕೈಯ ನೋವು ಬಂತ ಯವ್ವ. ಹ್ಞೂ ನೋಡ್ರಿ, ಬೆಳಗಿಂದ ಉಪವಾಸ ಇರ್ತೇನೆ, ಎಲ್ಲ ಕೆಲಸ ಮಾಡೀನಿ. ಮಾಡಿ ಇನ್ನೇನು ಊಟ ಮಾಡ್ಬೇಕು ಅನ್ನಕತ್ತೇನಿ. ಬದ್ನಿಕಾಯಿ ಎಣ್ಗಾಯಿ ಮಾಡೀನಿ, ಗಜ್ರಿ ಚಟ್ನಿ ಮಾಡೀನಿ, ಕೊಬ್ಬರಿ ಖಾರ ಮಾಡೀನಿ, ಬ್ಯಾಳಿ ಸಾರು ಮಾಡೇನಿ ನೋಡ್ರಿ. ಅಲ್ಲೇ ನಿಮ್ಮ ಮುಂದೆ ಕಾಣಕತ್ತೈತಿ. ಅಲ್ಲಿ ಏನು ಬಾಜುಕ್ ಒಳಕಲ್ ಐತ್ರಲ್ಲ, ಆ ಒಳಕಲ್ನ್ಯಾಗ ಕೆಂಪು ಮೆಣಸಿನ್ಕಾಯಿ ನೆನೆ ಇಟ್ಟಿದ್ಲ ನಮ್ಮ ಅತ್ತಿ. ಅವನ ಆರದ ಇಲ್ಲಿ ಕೆಂಪು ಖಾರ ಕೊಟ್ಕೊಂಡೆ ನೋಡ್ರಿ. ಈಗ ರೊಟ್ಟಿ ತಿನ್ಬೇಕು ಅನ್ನಕತ್ತೇನಿ, ತಿನ್ನಕ್ಕೆ ಹಾಕತ್ತೆ ಇಲ್ಲ ನೋಡಣ್ರಿ. ಮುಂದೆ ವಿಡಿಯೋ ನೋಡ್ರಿ, ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ನಿಮ್ಗೊಂದು ವಿಷಯ ಹೇಳ್ಬೇಕು ನಾನು. ಅನುಶ್ರೀ ಮ್ಯಾಮ್ ವೇರ್ ಮಾಡಿರೋಂಥ ಸೀರೆನ ತರಿಸ್ತಾ ಇದ್ದೀನಿ, ಇನ್ನೂ ತರಿಸಿಲ್ಲ, ತರಿಸ್ತಾ ಇದ್ದೀನಿ, ಬುಕ್ ಮಾಡಿದ್ದೀನಿ, ಬರ್ತಾ ಇದ್ದಾವೆ ಎರಡು ದಿನದಲ್ಲಿ. ಯಾರಿಗೆ ಅದು ಬೇಕಂತಂದ್ರೆ ಬೇಗ ಬೇಗ ಬುಕ್ ಮಾಡ್ಕೋಬೇಕು, ಯಾಕಂದ್ರೆ ಲಿಮಿಟೆಡ್ ಸ್ಟಾಕ್ ತರಿಸ್ತಾ ಇದ್ದೀನಿ ಅಷ್ಟೇ. ಒಂದು ಏಳೆಂಟು ಪೀಸ್ ತರಿಸ್ತಾ ಇದ್ದೀನಿ, ಯಾಕಂದ್ರೆ ತೊಗೊಳ್ತಾರೋ ಇಲ್ಲ, ಕಾಸ್ಟ್ಲಿ ಅದಾವೆ, ತುಂಬ ಕಾಸ್ಟ್ಲಿ ಅದಾವೆ. ಬೇರೆ ಪೇಜಲ್ಲೆಲ್ಲ ನೀವು ಚೆಕ್ ಮಾಡ್ಕೊಂಡು ನೋಡಿರಿ, ಹದಿನೆಂಟು ನೂರು ರೂಪಾಯಿ ಅದಾವೆ. ನೀವು ಒಂದ್ಸಲ ಚೆಕ್ ಮಾಡಿಕೊಂಡು ನೋಡಿ, ಆಮೇಲೆ ನನಗೆ ಹೇಳಿ. ಯಾಕಂದ್ರೆ ಭಾಳ ಅಂದ್ರೆ ಕಾಸ್ಟ್ಲಿ ಇರೋದಕ್ಕೆ ಯಾರು ತೊಗೋತಾರಿಲ್ಲ. ನೋಡೋಣ, ಒಂದು ಐದು ಪೀಸ್ ತರ್ಸೋಣ, ಇಲ್ಲಂದ್ರೆ ಮನೆ ಓಪನಿಂಗಕ್ಕೆ ನಮ್ಮ ಸಿಸ್ಟರ್ಸು ನಾವು ವೇರ್ ಮಾಡಿರಾಯ್ತು ಅಂತ ತರ್ಸತಾನಿ. ಒಳ್ಳೆ ಕಲೆಕ್ಷನ್ ಅದಾವ, ಅದನ್ನ ಫೋಟೋ ನಿಮ್ಗೆ ಹಾಕಿರ್ತೇನೆ ನೋಡಿರಿ. ಏನು ಮಾಡಕತ್ತಿ? ಊಟ ಮಾಡತ್ತೇನ್ರಿ ಅತ್ತಿ. ತಿನ್ನಾಕತ್ತದು ಕಾಣಕತ್ತತಿ. ಏನ ಉಪವಾಸ ಉಪವಾಸ ಅನ್ನೋದು ಒಳಗ ಒಳಗ ನುಂಗಿ ಬಿಡುದು ಯಾರು ಇಲ್ದಾಗ. ಯಾಕತ್ತಿ? ಒಂದು ಬೆಳಗಿಂದ ಉಪವಾಸ ಇರ್ತೇನೆ, ಒಂದು ಬೆಳಗಿಂದ ಕೆಲಸ ಮಾಡ್ತಿರ್ತೇನೆ, ಈಗ ಉಣ್ಬೇಡ ಅನ್ನತ್ತೀರ? ಅಲ್ಲ, ನಾನಿರೋದು ಮುಂಜಾನಿಂದ ಸಂಚಾನ ಉಪವಾಸ, ಸಂಚಾನ ಊಟ ಮಾಡ್ಬೋದು. ಹಂಗಿಲ್ಲ ಅಂದ್ರೆ ಬೆಳಗ್ಗೆ ಎದ್ದು ಕೆಲಸ ಮಾಡೋಕ್ಕಾಗಲ್ಲ. ತಿಂಗ್ಳಾನ್ ಗಂಟ್ಲೆ ಉಪವಾಸ ಇರಂದ್ರೆ ಏನು ಹಂಗಿರಕ್ಕಾಕತ್ತ? ಉಪವಾಸ ಅನ್ನೋದು ಒಳಗ ಒಳಗ ನುಂಗುದು ಏನು ಗೊತ್ತಾಕತಿ? ನೀ ಮಾರೋ ನಾಟಕಗಳು. ಇನ್ನು ದೇವ್ರು ನಿನಗೆ ಒಲಿತಾನ, ಒಲದ ನಿನ್ನ ಹೊಟ್ಟೆಯಾಗೇನು ಕೂಸು ಮೂಡಿಸ್ತಾನ? ಅಯ್ಯೋ ನಿನ್ನ ನಾಟಕ ಅಲ್ಲೇ ಯಾರ್ದಾರ ಮುಂದೆ ಹೇಳು. ಪತಿವ್ರತೆ ಆಗಿ ಗಂಡನ ಜ ಸೇವಾ ಮಾಡಿ, ಅತ್ತಿ ಮಾವನ ಸೇವಾ ಮಾಡಿ, ಹಾಂ ಮನೆ ಕೆಲಸ ಎಲ್ಲ ಮಾಡ್ಕೊಂಡು ಅತ್ತಿ ಮಾವನ ತಂದೆ ತಾಯಿಗತೆ ನೋಡ್ಕೊಂಡ್ರೆ ನೀನು ಹೊಟ್ಟೆ ಕೂಸು ಅನ್ನೋದು ಮೂಡ್ತೈತಿ. ಅದೆಲ್ಲ ಎಲ್ಲಿ ಆಗ್ಬೇಕು? ಮನಸ್ನ್ಯಾಗ ಒಂದು ಒಳಗೊಂದು ಹುಳುಕ, ಮ್ಯಾಲ ತಳಕ ಅಂದ್ರೆ ಎಲ್ಲಿ ಆಗ್ಬೇಕು? ತಳಕ ಬಳಕ ಮಾಡ್ಕೊಂತ ಅಡ್ಡಾಡಕಿ ಆಗಂದ್ರೆ ಆಗಿತ್ತನ? ಹಂಗೆ ಮಾತಾಡಬೇಡ್ರಿ ಅತ್ತಿ, ನಾನು ದೇವ್ರ ಪೂಜೆ ಮಾಡತ್ತೀನಿ. ಕೆಟ್ಟದಾಗ ನಂಗೇನು ಮಾತಾಡೋಕ್ಕೂ ಶಕ್ತಿನೂ ಇಲ್ಲ. ನನಗಷ್ಟು ಸುಸ್ತಾಗೈತಿ ಬೆಳಗಿಂದ ಕೆಲಸ ಮಾಡಿ ಮಾಡಿ. ನೀವೇನಾರ ಅಂದ್ರೆ ಏನಾರ ಬಿಡ್ರಿ, ಉಣ್ಣಂದ್ರೆ ಉಣ್ತೇನೆ, ಇಲ್ಲಾಂದ್ರೆ ಹೋಗಿ ಮಕ್ಕೋತೇನೆ. ನಾಳೆ ಬೆಳಗ್ಗೆ ಎದ್ದು ನಂಗೆ ಕೆಲಸ ಮಾಡೋಕ್ಕಾಗಲ್ಲ ಅಷ್ಟೇ ಹೇಳಾಕತ್ತೇನೆ. ಮಾತಾಡೋಷ್ಟು ನಂಗೆ ಸುಸ್ತು. ತಿನ್ನ, ತಿಂದು ಗುಳುಮ್ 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 ಒಂದು ಹತ್ತು ರೊಟ್ಟಿ ನುಂಗು. ನುಂಗಿ ಶಕ್ತಿ ಬಂತಂದ್ರೆ ನಾಳೆ ಜಿಗದ ಕೆಲಸ ಮಾಡ್ತೀನಿ. ಮತ್ತೆ ತಿನ್ಲಿಲ್ಲ ಅಂದ್ರೆ ಮತ್ತೆ ನಾಳೆ ಮಲ್ಕೊಂಡೆ ಅಂದ್ರೆ ನಾವು ಊಟನ ಹಾಕಿಲ್ರು, ನಂಗೇನಿಲ್ಲ. ತಿನ್ನು ತಿನ್ನು ಶಿಸ್ತ, ಮಕ್ಳ ಮರಿ ಎಲ್ಲ ಹಾಕವ್. ತಿನ್ ತಿನ್ನು, ಹೊಟ್ಟೆ ತುಂಬ ತಿನ್ನು. ಮಕ್ಳ ಮರಿ ಹಂಗೆ ಮುಂದೆ ಬಂದು ಕುಂದಿರ್ತಾವ, ಯವ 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 ಅಂತೆ. ನಿನ್ನಂಥ ಗೊಡ್ಡ ಬಂಜಿಗೆ ಎಲ್ಲಿ ಮಕ್ಳಾಗ್ಬೇಕ?
ಏಯ್ ತಾಟಾತು ಹೊಟ್ಟೆ ಹಸ್ತತಿ.
ಹಾಂ ರೀ ಮಾವರ.
ಹಂಗೇನು ಶನಿಗತಿ ಅಡ್ಗೆ ಮನ್ಯಾಗ ಬಂದ ಕಣ್ಣೀರು ಸುರಿಸ್ಕೊಂತ ಕುಂತಿ, ಶನಿ ದೇವ್ ಇದ್ದಂಗೆ. ಮನ್ಯಾಗ ಹೆಣ್ಣು ಮಕ್ಕಳು ಯಾವಾಗ ಅಳ್ಬೇಕು ಯಾವಾಗ ಅಳಬಾರ್ದು ಅಂತ ಗೊತ್ತಿಲ್ಲ. ಹೊತ್ತು ಮನಿಗೆ ಕಣ್ಣೀರು ಸುರಿಸ್ಕೊಂತ ಕುಂತ್ರೆ ಮನೆಗೆ ಒಳ್ಳೇದಾಕತ್ನ? ಏನು ಬೇಕಂತ ಮಾಡ್ತೀವಿ ಹಾಳದಕ್ಕಿನ ತಂದು ಮುಂದಿಟ್ರು. ರೊಟ್ಟಿ ಹಚ್ಚ ಮೊದಲು.
ಹಾಂ ರೀ, ತಗೋರಿ ಮಾವರ, ರೊಟ್ಟಿ ಹೆಚ್ಚಿನಿ.
ಏನಿದು ರೊಟ್ಟಿ? ಆ ಏನಿದು ಪಲ್ಯ? ಹಿಂಗೆ ಎಣ್ಣೆ ಸುರಿದು ಪಲ್ಯದಾಗ ಏನು ನಿಮ್ಮ ಅಪ್ಪನ ಮನೆಯಿಂದ ತಂದಿಟ್ಟಿಯಲ್ಲ ಅದನ್ನ ಎಣ್ಣೆ ಅಲ್ಲಿ ಇಟ್ಟು ಎಣ್ಣೆ ಸುರಿತಿಯಲ್ಲ.
ಮಾವರ, ಎಣ್ಣೆ ಬದ್ನಿಕಾಯಿ ಮತ್ತು ಎಣ್ಣೆಗಾಯಿ ಬದ್ನಿಕಾಯಿ ನಾನು ಒಂದು ಸ್ವಲ್ಪ ಮ್ಯಾಲ ಎಟ್ಟ ನಾವು ಈಟ ಹಾಕಿರೋನು ಎಣ್ಣೆ ಅದು ಕಾಣೋದನ್ನ ಮ್ಯಾಲ ಏನು ಮಾಡಿದ್ರಿ?
ಏನು ನಿಮ್ಮ ಅಪ್ಪನ ಮನೆಯಿಂದ ತಂದಂಗ ಹಂಗ ಬಳ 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 ಸುರಿ ಬಿಡ್ತಾಳ ಅದನ್ನ. ತೊಡೆ ತೊಡೆ ಹಾಕಿ ಖಾಲಿ ಇಡಾಕ್ಲಿಕ್ಕೋ. ಆ ಸಾರ್ನ್ಯಾಗು ನೋಡಲ್ಲ ಎಣ್ಣೆ ತೇಲಾಡ್ತತಿ ಮ್ಯಾಲ. ಅಟ್ ಎಣ್ಣೆ ಕಡಿಮೆ ಹಾಕಿದ್ರೆ ತಾನ ಹೆಂಗೆ ತೇಲಾಡ್ತದ? ಆ ಬ್ಯಾಳಿ ನೀರ ಏನು ಕಾಣೋದಿಲ್ಲ, ಎಣ್ಣೆ ಕಾಣಕತ್ತತಿ. ಎಣ್ಣೆ ತೊಡೆ ತುಟ್ಟಿ ಕಡಿಮೆ ಐತಿ ರೇಟ. ನೋಡಿ ನೋಡಿ ಅಡ್ಗೆ ಮಾಡಕ್ ಕಲ್ಕೋರಿ. ನಿಮ್ಮಂಥವು ಬಂದು ನಮ್ಮ ಮನಿನ ಗುಡಿಸಿ ಗುಂಡ ಹತ್ರ ಮಾಡಿಬಿಡ್ತಾವ. ಎಟ್ಟರ ಖರ್ಚು ಮಾಡು, ಎಟ್ಟು ಏನು ಬೇಕಾದ್ ಮಾಡಿ. ನಿಮ್ಮಂಥವು ಇದ್ದು ಅಂದ್ರೆ ಗುಡಿಸಿ ಗುಂಡ ಹತ್ರ ಮಾಡಕ ನಿಂತು ಬಿಟ್ಟಿರ್ತಾರೆ. ಆ
ಇಲ್ರಿ ಮಾವರ, ನಾನು ಕಮ್ಮಿನ ಹಾಕೇನಿ ಎಣ್ಣೆ. ಹೆಚ್ಚದು ಹಾಕಿ ನನಗೇನೆ ಹಾಳು ಮಾಡ್ಬೇಕನ್ನೋ ಚಿಂತೆ ಇಲ್ರಿ. ಎಲ್ಲ ಕಷ್ಟಪಟ್ಟ ದುಡಿತಾರ ಅನ್ನೋದು ನನಗೂ ಗೊತ್ತೈತಿ. ನಮ್ಮವ್ವ ಎಟ್ಟ ಹಾಕಿ ಹೆಂಗೆ ಮಾಡಬೇಕು, ಹೆಂಗೆ ಶಾಣತನಲ್ಲಿ ಅಡ್ಗೆ ಮಾಡ್ಬೇಕು ಅನ್ನೋದು ಎಲ್ಲ ಕಲಿಸ್ಕೊಟ್ಟಾಳ ನಮ್ಮವ್ವ. ಹಾಗೆಲ್ಲ ದಾಮ್ ದುಮ್ಲೆ ಸುರುವಿ ಎಣ್ಣೆ ಎಲ್ಲ ಖಾಲಿ ಮಾಡಿ, ಇದ್ದದ್ದು ಪದ್ದದು ಮನೆಗಿಂದೆಲ್ಲ ಖಾಲಿ ಮಾಡಿ ಮಾಡಂಗಿಲ್ಲ, ದೇವಸ್ಥಾನಗಳು ಖಾಲಿ ಮಾಡಬಾರ್ದು, ಅಟ್ಟಟ್ಟ ನೋಡಿ ಮಾಡ್ಬೇಕವ್ವ, ಇದ್ದಟ್ರಾಗ ಸಂಸಾರದ ಹುಡ್ಕೊಂಡು ಹೋಗ್ಬೇಕು ಅನ್ನೋದನ್ನ ಎಲ್ಲ ಹೇಳ್ಕೊಟ್ಟಾಳ ನಮ್ಮವ್ವ. ನಾನು ಇಟ್ಟರಾಗ ಮಾಡತ್ತೇನೆ ರೀ. ಎಣ್ಣೆ ಬದ್ನಿಕಾಯಿ ಅಲ್ರವ ಅದು, ನಾವು ಒಂದಿಟ್ಟು ಹಿಟ್ಟು ಅದನ್ನು ರುಬ್ಬಿರ್ತವಲ್ಲ, ಅದು ಮಸಾಲೆ ಎಲ್ಲ ಅದು ಹಿಂಗೆ ಮಾಡೋಣ ಅಂದ್ರೆ ಎಣ್ಣೆಯಾಗ ಅದು ಮ್ಯಾಲೆ ಕಾಣೋದನ್ನ ಅದು ಒಂದಿಟ್ಟು, ಇಲ್ಲಾಂದ್ರೆ ಅದು ಗೊತ್ತಾಗ್ತಿರ್ಕಿಲ್ರಿ. ಅದು ಮ್ಯಾಲೆ ಒಂದಿಟ್ಟು ಕಾಣೋದನ್ನ ಅದು ಕುದಿಸ್ದಾಗ.
ಮಾಡಿದ್ದನ್ನ ಏನಾರ ಸಮಜಾಯಿಸಿ ಕೊಡಾಕ ಮಸ್ತ್ ಅದಿ ತಗೋ. ನಿನ್ನಂತಕ್ಕೆ ಒಂದು ನಾಲ್ಕು ಮಂದಿ ಇದ್ಲು ನಮ್ಮ ಮನೆ ಗುಡಿಸಿ ಗುಂಡ ಹತ್ರ ಮಾಡ್ತಿ. ನೀನು ತಿನ್ನಕ್ಕೆ ಹೆಂಗೆ ಮಾಡಿದೀನ ಬಾಯ ಖಾರ ಉಪ್ಪ.
ತಿನ್ಬೇಕಂದಾಗ ನೋಡ್ದಿ ಹೆಂಗೆ ಮಾಡಿರು, ಹೊಟ್ಟೆ ಹಸಿದು ಆವಾಗಿತ್ತು. ರೊಟ್ಟಿ ತಿನ್ಕೊಡ್ಲಿಲ್ಲ ನಮ್ಮ ಅತ್ತಿ, ಬಂಜಿ ಗೊಡ್ಡಿ ಅಂತಾಳೆ. ಆ ದೇವ್ರು ನನಗೆ ಯಾವಾಗ ಹೊಟ್ಟೆ ಕರು ಅನ್ನಿಸ್ತಾನೋ. ಇನ್ನೊಂದು ಎರಡು ದಿನ ಉಳೀತು. ಒಂದು ತಿಂಗಳ ನಂತರ ಅಂತ ತಗೋತೀನಿ, ಯಾಕಂದ್ರೆ ಇದು ಮುಂದೆ ಹೋಗ್ಬೇಕಲ್ಲ, ಇನ್ನು ದಿನ ಹಿಂಗೆ ದಿನ ಪರಿ ಪೂಜೆ ಇರುತ್ತೆ, ಎಲ್ಲ ಇರುತ್ತೆ. ಹಂಗಾಗಿ ದಿನದ ಕತೆನ ಅದನ್ನು ಇದನ್ನು ಮಾಡೋಕ್ಕಾಗಲ್ಲ. ಒಂದು ತಿಂಗಳ ನಂತರ ಅಂತ ತೊಗೋತೀನಿ. ಸಂಜು ಮತ್ತು ಮಂಜು ಮದುವೆ ಆಗಿನೂ ಒಂದು ತಿಂಗಳು ಆಗಿ ಹೋಗಿರುತ್ತೆ, ದೀಡ್ ತಿಂಗ್ಳು ಆಗಕ್ಕೆ ಬಂದಿರ್ತೈತಿ. ಯಾಕಂದ್ರೆ ಅವ್ರ ಮದುವೆ ಮುಂಚೆನೇ ಈಕಿ ಹೋಗಿ ಬಂದು ಪೂಜೆ ಹಿಡಿದಿರ್ತಾಳೆ ಆಮೇಲೆ. ಹಾಗಾಗಿ ಒಂದು ದೀಡ್ ತಿಂಗಳು ಅವರು ಮದುವೆ ಆಗಿ ಮತ್ತು ಪುಟ್ಟಕ್ಕ ಡಿಲೆವರಿ ಆಗೋ ಟೈಮು ಹತ್ತಿರ ದಿನದಲ್ಲಿ ದಿನದಾಗ ಐತಿ ಈಗ ಈಗ ಆಗುತ್ತೆ, ಇನ್ನೊಂದು ಇಟ್ಟು ಆಗುತ್ತೆ ಅನ್ನೋ ಡೆಲಿವರಿ ಟೈಮ್ ಐತಿ. ಆಕಿ ತೋಟದ ಮನೆಗೆ ಹೋಗ್ಬೇಕಂತಿರ್ತಾಳೆ. ನೋಡೋಣ ಏನಾಕೈತಿ ಕಥೆಲಿ ಮುಂದೆ, ನೀವು ನೋಡ್ಕೊತ ಹೋಗ್ರಿ. ಅದು ಕತೆ ಭಾಳ ಚಂದ ಐತಿ, ಸಪೋರ್ಟು ಮಾಡಿರಿ ನೋಡಿರಿ. ಮುಂದೆ ಒಂದು ತಿಂಗಳ ನಂತರ ಅಂತ ಬರುತ್ತೆ ಈಗ. ಅಲ್ಲ, ಇದನ್ನು ಹೆಂಗಾರ ಮಾಡಿ ಅವರ ಮನೆ ಹಿತ್ಲಾಗ ಒಗದು ಬರ್ಬೇಕಲ್ಲ, ಏನು ಮಾಡಲಿ? ಕಷ್ಟಪಟ್ಟು ಮಾಡಿಸಿದೇನಿ, ಅದು ಮನ್ಯಾಗ ಇಟ್ಟನಂದ್ರೆ ಇದಾಕತಿ. ಅಲ್ಲ, ನನ್ನ ಬಿಟ್ಬಿಟ್ಟಿವ ಹೆಂಡ್ತಿ ಅಂತ ಹೆಂಡ್ತಿ ಸುತ್ತನದ ನೀವು. ಇನ್ನು ಮುಂದೆ ಏನೋ ಪೂಜೆನೂ ಮಾಡಕತ್ತಾಳಕಿ. ಮಾಡಲಿ ಮಾಡಲಿ. ಆಕೆ ಗಂಡ ನೋಡಂತೆ ನನ್ನ ಜೊತೆ ಮಾತಾಡಬೇಕು, ಇಲ್ಲ ಏಂತಿನ ಬಿಟ್ಟು ಏಂತಿನ ದ್ವೇಷ ಮಾಡಬೇಕು, ಹಂಗಾಕತಿ. ಹ್ಞೂ ಹಂಗೆ ಮಾಡ್ತಾನೆ ನೋಡುವಂತೆ. ಏಂತಿನ ಅಂದ್ರೆ ಏಂತಿ ಅನ್ನಬಾರ್ದವ. ಹ್ಞೂ ಅಪ್ಪ ಅವನ ಮಾತು ಕೇಳಬೇಕು, ಇಲ್ಲ ನನ್ನ ಮಾತು ಮೀರಬಾರ್ದು. ನನ್ನ ಮನೆಗೆ ದಿನ ನನ್ನ ಮನೆ ಬಾಗಿಲಕ್ಕೆ ನಾಯಿ ನಾಯಿ ಬಂದು ನಿಂದಿರ್ತದಲ್ಲ, ಹಂಗೆ ನಿಂದಿರ್ಬೇಕು. ದುಡ್ದು ರೊಕ್ಕ ಎಲ್ಲ ತಂದು ನನ್ನ ಕೈಯಾಗ ಕೊಡ್ಬೇಕು. ಹ್ಞೂ ಅನ್ ಹಂಗೆ ಆಗ್ಬೇಕಿದೆ. ಇದನ್ನು ಮಾಡಕ್ಕೆ ಎಷ್ಟು ಖರ್ಚು ಮಾಡೀನಿ, ಇದನ್ನು ಓದಿ ಒಗದು ಬರ್ತಾನೆ. ಹ್ಞೂ ಅವ್ರ ಹಿತ್ಲಾಗ ಒಗದು ಬನ್ನಿ ಗೊತ್ತಾಕತಿ. ಮೊದಲು ಇಲ್ಲಿಂದ ಹಗುರ ನಮ್ಮ ಮನೆಯಿಂದ ದಾಟ್ಬೇಕು. ನಮ್ಮ ಮನ್ಯಾಗ ನನ್ನ ನೋಡ್ರ ಅಂದ್ರೆ ಮಂದಿ ಅನುಮಾನ ಬರ್ತೈತಿ, ನನ್ನ ಗಂಡ ಕರಿಬಸಯ್ಯ ಬಂದಿಲ್ಲ ನಾವು ಇವತ್ತು. ಈ ಕೆಲಸ ಮಾಡೋದು ಎಂದ ಚಲೋ. ಹಾಂ, ಅಮಾಸೆ ಐತಿ, ಹಿಂದ ಮಾಡಿಬಿಟ್ರೆ ಮುಗಿದೋಕೈತಿ. ಹ್ಞೂ ಮುಚ್ಚಿಟ್ಕೊಂಡು ನಾನು ಇದನ್ನು ಬಡ ಬಡ ದಾಟೋಕನೆ. ಇಲ್ಲಂದ್ರೆ ಹ್ಞೂ ಎಲ್ಲರ ಕಣ್ಣಿಗೆ ಹಿಡ್ಕೊಂಡು ಹೊಂಟೆ ಅಂದ್ರೆ ಯಾರ ಎದುರು ಬಂದ್ರೆ ತೀರ್ತು ಮಾತ. ನನ್ನ ಅಳವಿನ ಕುಡಿಸ್ಬಿಡ್ತಾರೆ, ಏನೋ ಯಾತಿ ಇಂಥ ಸರಿ ರಾತ್ರಿಯಾಗಂತೆ. ಅಯ್ಯವ್ವ, ಈ ಸರಿ ರಾತ್ರಿಯಾಗ ಅಮಾಸಿ ದಿನ ಹೊರಗೆ ಹೋಗಕ್ಕೆ ಅಂಜಿಕೆ ಬರಾಕತ್ತೈತಿ. ಏನು ಮಾಡಲಿ, ನನ್ನ ಕೆಲಸ ಆಗ್ಬೇಕಂದ್ರೆ ಹೋಗಬೇಕಾ. ಹಾಂ ಶಿವ, ನಾಯಿಗಳೊಂದು ಹೋಗ ಹೋಗ ಅನ್ನಕತ್ತಾವ, ಮೀ ಅಂತ ಮುಂದೆ ಅನ್ನಕತ್ತೈತಿ. ನನಗರ ಇಲ್ಲಿಂದ ನಡ್ಕೊಂತ ಹೋಗಕ್ಕೆ ಅಂಜಿಕೆ ಬರತೈತಿಲ್ಲವ. ಶಿವ, ಈ ಓಣಿ ದಾಟ್ ಕೊಡ್ದ ರಗಡ ಹೊಕ್ಕೈತಿ. ನನಗರ ಮಕ್ಕಳ ಮರಿ ಇಲ್ಲ ನೋಡ್ರಿ. ಆ ಕರಿ ಬಸ ಹೆಂಗೆ ಕಟ್ಟಿಬಿಟ್ಟಾರ ನಂಗೆ. ಅಲ್ಲ, ಆ ಕರಿ ಬಸ ಏನು ನೋಡ್ರಿ ನಂಗೆ ವಾಂತಿ ಬರ್ತೈತಿ. ನಾವು ಜೋಡಿ ಜೀವನ ಹೆಂಗೆ ಮಾಡಲಿ? ಹೆಂಗಿದ್ರೆ ಇವನಂಗೆ ಜೀವನ ಮಾಡೋಕೆ ನನಗೂ ಇಷ್ಟ ಆಕತಿ ಅಂತಂದ್ರೆ ನನ್ನ ಬಿಟ್ಟು ಅಲ್ಲೇ ಉಳಿದು ಬಿಟ್ಟಾನ. ಇದನ್ನು ಯಾರಿಗೂ ಹೇಳಕ್ಕೆ ಹೋಗಲ್ಲ, ನಾನೇ ಮಾಡ್ಬೇಕು. ಹ್ಞೂ ಯಾರು ಹ್ಞೂ ಮನೆ ಅಂತೂ ಬಂತು. ಅದು ಹಿತ್ಲಾಗ ಲೈಟ್ ಹಚ್ಚೈತಿಲ್ಲ ಇವ. ಅಲ್ಲ, ಯಾರ ಕಸಕನ ಹಿತ್ಲಾಗ ಕಿಟಕಿನೂ ತೆಗ್ತಾರೆ, ಗಾಳಿಗೆ ತೆಗ್ತಾರೆ ಅಂಬಲ್ಲ. ಅಲ್ಲ, ಈ ಕಡೆಯಿಂದ ದಾಟಿ ಹೋಗಿ ಹಂಚಿನ ಮೇಲೆ ಹೋಗೋದು ಬಿಡ್ಲೇನಂತ. ಬೇಡ ಬೇಡ, ಗಂಟೆ ಅಂತ ಅದಂತ ಗೊತ್ತಾಕತಿ. ಹ್ಞೂ ಹ್ಞೂ ಇವ್ರು ಹಿತ್ತಲ್ದಾಗ ಲೆಕ್ಕ ತೋಡಿ ಮುಚ್ಚಿ ಬರ್ತಾನೆ. ಹ್ಞೂ ಅಷ್ಟ ಮಾಡ್ತಾನೆ. ಹ್ಞೂ ಹ್ಞೂ ಅಡ್ಡ ಇದೇನೆಲ್ಲ ಗಟ್ಟಿಗೆ ಬಿಟ್ಟೈತಿ ಮಡಿಗೆ. ಹ್ಞೂ ಹ್ಞೂ ಬರಬ್ಬರ ಆತು, ಎಲ್ಲ ಮಾಡಿ ಮುಚ್ಚಿಬಿಟ್ನಿ. ಹ್ಞೂ ಇನ್ನೈತಲೇ ನಿನಗೆ ಮನೆಯ ಮನೆಯ ನಿನ್ನ ಹೆಂಗೆ ಆಟ ಆಡಿಸ್ತಾನೆ ನೋಡುವಂತೆ. ಹಗರ ದಾಟ್ಬೇಕು ಇಲ್ಲಿಂದನ. ಈ ಕಡೆ ಯಾರು ನೋಡತ್ತಿಲ್ಲ, ಈ ಕಡೆನ ಯಾರು ನೋಡತ್ತಿಲ್ಲ, ದಾಟಿ ಬಿಡ್ತಾನೆ. ಹ್ಞೂ ಹೋಗಿ ಬರಬ್ಬರ್ ಕೆಲಸ ಮಾಡಿ ಬನ್ನಿ. ಇವತ್ತು ನನ್ನ ಗಂಡು ಮನೆಯಾಗಿಲ್ಲ, ಹೊಲ್ದಾಗ ಮಕ್ಕೊಂಡಿದ್ದ. ಹೋಗಿ ಬರಬ್ಬರ್ ಮಾಡೇನಿ. ಏನು ಬಂದು ನನ್ನ ಕಾಲಡಿ ಬೀಳ್ಬೇಕವ, ಹಂಗೆ ಮಾಡ್ತಾನ ಅವನು. ಅಲ್ಲ, ನಾ ಅಂದ್ರೆ ಏನಂತ ತಿಳ್ಕೊಂಬಿಟ್ಟಾನು? ನನ್ನ ತಿರುಗಿ ನೋಡುವಲ್ಲ ಅಂದ್ರೆ ಇಷ್ಟು ತ್ರಿಪುರ ಸುಂದರಿ ಆಗಿರೋ ಸುಂದರಿನ ಬಿಟ್ಟು ಹೋಗಿ ಹೋಗಿ ಆ ಕರಿ ಅಂತ ಹೆಂಡ್ತಿನ ಬೇಕನ್ನತಾನ. ಮಾಡ್ತೀನಿ ಮಾಡ್ತೀನಿ ಅವನ್ನ. ಅವ್ನು ನೋಡುವಂತೆ ಹೆಂಗೆ ಅಳವೆ ಕುಡಿತಾನಂದ್ರೆ ಹಂಗೆ ಲಿವಿ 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 ಅಂತ ಒದ್ದಾಡಿ ನಾನು ಅಂತೇಳಿ ಬರ್ಬೇಕು. ಹ್ಞೂ ಅಪ್ಪ ಅವನಿಂದ ಕೆಟ್ಟಾಗಿ, ಹಾಂ, ಹೆಂಡ್ತಿಗೆ ದೂರ ಆಗಿ ಆಕೆ ಏನು ಮಾಡ್ತಾಳೆ ನಾನು ನೋಡೇ ಬಿಡ್ತಾನೆ. ಹ್ಞೂ.
Hi hello friends, welcome to Kannamma collection sarees. ಇಲ್ಲಿ ನೋಡ್ರಿ, ಇಲ್ಲೇ ಏನು ಫೋಟೋ ಹಾಕಿದೇನಲ್ಲ, ಇದೇ ಥರ ಪ್ಯಾಟರ್ನ್ ಫೋ ಸಾರೀಸು ನನ್ನ ಹತ್ರ ಅದಾವ. ಮತ್ತು ನಿಮ್ಗೆ ಹದಿನೈ ಹದಿನೈದು ನೂರು ಹದಿಮೂರು ನೂರು ಇರೋ ಡಿಸ್ಕೌಂಟಲ್ಲಿ ದೀಪಾವಳಿ ಹಬ್ಬಕ್ಕೆ ಹನ್ನೆರಡು ನೂರ ಎಂಬತ್ತು ರೂಪಾಯಿ ಕೊಡ್ತಾ ಇದ್ದೀನಿ. ಇವು ಹನ್ನೆರಡು ನೂರ ಎಂಬತ್ತು ರೂಪಾಯಿ ಎರಡು ಸೀರೆ ತೊಗೊಂಡ್ರೆ ಒಂದು ನಿಮ್ಗೆ ಡೈಲಿ ವೇರ್ ಸಾರಿ ಫ್ರೀ ಇರ್ತೈತಿ. ಇದನ್ನು ನೆನಪಿಟ್ಕೊಂಬಿಡಿ. ಇದೇ ಥರ ಸಾರಿ ಫ್ರೀ ಕೊಡ್ತೀನಿ ಅಂದಿದ್ರಲ್ಲ ಮ್ಯಾಮ್ ಅಂತ ಅನ್ನಕ್ಕೆ ಹೋಗಬೇಡಿ. ಡೈಲಿ ನೀವು ಯೂಸ್ ಮಾಡುವಂಥ ಒಂದು ಸೀರೆನ ಫ್ರೀಯಾಗಿ ಕೊಡ್ತಾ ಇರ್ತೀನಿ. ನೀವು ಈ ಥರ ಎರಡು ಸೀರೆ ತೊಗೊಂಡ್ರೆ ಅದು ಚೆನ್ನಾಗಿರೋ ಕ್ವಾಲಿಟಿ ಡೈಲಿ ವೇರ್ ಸಾರಿನೇ ಫ್ರೀಯಾಗಿ ಕೊಡ್ತೀನಿ. ಅದು ನಿಮಗೆ ವಿಡಿಯೋ ಕಾಲ್ ಮಾಡಿಬಿಟ್ಟೆ ತೋರಿಸಿ ಕೊಡ್ತೀನಿ ಡೈಲಿ ವೇರ್ ಸಾರಿ. ಇವಿಷ್ಟು ಬಂದು ನಿಮಗೆ ಹನ್ನೆರಡು ನೂರ ಎಂಬತ್ತು ರೂಪಾಯಿ ಇರುತ್ತೆ. ಸೇಮ್ ನೋಡಿ ಮಸ್ತ್ ಇದಾವೆ, ಟೂ ಡಿ ಪ್ಯಾಟರ್ನ್ ಒಳಗೆ ಸಿಫಾನ್ ಜಾರ್ಜೆಟ್ ಸಾರಿ. ಮತ್ತು ಇಲ್ಲಿ ಒಂಥರ ಬಂತಲ್ಲ, ಇದು ಒಂದು ಮಧ್ಯಕ್ಕೆ ಬರುತ್ತೆ, ಆ ಕಡೆ ಈ ಕಡೆ ಸೈಡ್ ಬರುತ್ತೆ. ಇದು ಟೂ ಡಿ ಪ್ಯಾಟರ್ನ್ ಒಳಗೆ ಸಖತ್ತಾಗಿದಾವ ಸಾರಿ ಬಂದು. ಇದನ್ನು ಈಗ ಇಬ್ಬರು ತೊಗೊಂಡ್ರು ಸೀರೆನ, ಎಲ್ಲರೂ ಇಷ್ಟ ಆಗೈತೆ ಅಂತ ಹೇಳಿದರು. ಇದ್ರೊಳಗೆ ಏಳೆಂಟು ಕಲರ್ ಇದ್ದು ಎಲ್ಲ ಕಲರ್ಸ್ ಖಾಲಿಯಾಗಿ ಇದಿಷ್ಟು ಕಲರ್ಸ್ ಉಳ್ದವ. ನಾನು ನಿಮ್ಗೆ ತೋರಿಸ್ತಾ ಇರೋದು ಯಾವ್ಯಾವ ಕಲರ್ ಅದಾವಲ್ಲ ಅವನ್ನೆಲ್ಲ ತೋರಿಸ್ತಾ ಇದ್ದೀನಿ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ, ಹನ್ನೆರಡು ನೂರು ರೂಪಾಯಿ ಮಾತ್ರ. ಇದು ಬಂದು ನಿಮ್ಗೆ ನೋಡಿ ಸಖತ್ತಾಗಿದಾವ. ಮತ್ತು ಎಲ್ಲನೂ ನಿಮಗೆ ಡಿಸ್ಕೌಂಟ್ ಮಾಡಿಕೊಡ್ತೀನಿ. ಇಲ್ಲೇನು ಪ್ರೈಸ್ ಇಟ್ಟಿದ್ದೀನಲ್ಲ ಇವೆಲ್ಲ ಕಾಟನ್ ಸ್ಯಾರಿ ಬಂದು ನಿಮ್ಗೆ ಡಿಸ್ಕೌಂಟಲ್ಲಿ ಕೊಡ್ತೀನಿ, ಆಫರಲ್ಲಿ ಕೊಡ್ತೀನಿ. ಮೂರು ಮೂರು ಸೀರೆ ತೊಗೊಂಡ್ರೆ ನಿಮ್ಗೆ ಫುಲ್ಲು ಡಿಸ್ಕೌಂಟ್ ಅಂದ್ರೆ ಒಂದು ಐವತ್ತು ಐವತ್ತು ಮೇಗಿಂದು ಈಗ ಎಂಟುನೂರು ಐತಲ್ಲ ಎಂಬತ್ತು ಬಿಟ್ಟು ಕೊಡ್ತೀನಿ. ಈ ಥರ ನಿಮಗೆ ಡಿಸ್ಕೌಂಟ್ ಮಾಡಿಕೊಡ್ತೀನಿ. ನೀವು ಫೋನ್ ಹಚ್ಚಿ ಕೇಳಿರಿ, ನಿಮ್ಗೆ ಮೇಡಮ್ ಹೊಂದಿತಾ ತೊಗೊಳ್ರಿ, ಡಿಸ್ಕೌಂಟ್ ಮಾಡಿ ಕೊಡ್ತಿರ್ತೀನಿ. ನಿಮ್ಗೆ ಮೊನ್ನೆ ಒಂದು ವೀಡಿಯೋದಾಗ ಹೇಳಿದ್ದೇನೆ ಇಷ್ಟಿಷ್ಟು ಅಂತೇಳಿ, ಪ್ರತಿಯೊಂದು ವೀಡಿಯೋದಾಗೂ ಹೇಳೋಕ್ಕಾಗಲ್ಲ. ಇದು ಮೂರು ಸೀರೆ ತೊಗೊಂಡ್ರೆ ನಿಮ್ಗೆ ಡಿಸ್ಕೌಂಟ್ ಇರ್ತೈತಿ. ಡೈಲಿ ವೇರ್ ಸ್ಯಾರಿ ಬಂದು ಮೂರು ಸೀರೆ ತೊಗೊಂಡಾಗ ನಿಮ್ಗೆ ಎಷ್ಟು ಡಿಸ್ಕೌಂಟ್ ಇರುತ್ತೆ ಅಂತ ಕಾಲ್ ಮಾಡಿದಾಗ ಹೇಳ್ತೀನಿ. ಹಾಗಂತ ನಾನು ಆರುನೂರು ರೂಪಾಯಿಗೆ ಎರಡು, ಏಳ್ನೂರು ರೂಪಾಯಿಗೆ ಎರಡು Mysuru semi silk royal blue ಅದು ಕೊಡ್ತಾಯಿಲ್ಲ. ಯಾಕಂದ್ರೆ ನನಗೆ ಬಿದ್ದಿರಲ್ಲ ಒಂದಕ್ಕನ ಅದು ರೇಟು. ಹಂಗೆ ಕನ್ಫ್ಯೂಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ರಾಯಲ್ ಬ್ಲೂ ಐತಲ್ಲ ಅದು ಸಾರಿ ಬಂದು ನಿಮ್ಗೆ ಸಾವಿರದ ಏಳ್ನೂರು ರೂಪಾಯಿಗೆ ಎರಡು ಅಂತ ಹೇಳ್ತೀನಿ. ಮತ್ತು ಇದೆಲ್ಲ ನಿಮಗೆ ಹನ್ನೆರಡು ನೂರು ರೂಪಾಯಿಗೆ ಒಂದು ಸಿ ಇದು ಹದಿನೆಂಟು ನೂರು ರೂಪಾಯಿ ತೊಗೊಂಡ್ರೆ ನಿಮ್ಗೆ ಎರಡು ಬರುತ್ತೆ ಇದು ಅದು ಆಫರಲ್ಲಿ. ಯಾಕಂದ್ರೆ ಪ್ರೈಸ್ಗಳು ಅಲ್ಲಿ ಅದ್ರ ಮೇಲೆ ಬರೆದು ಹಾಕ್ಬಿಟ್ಟಿದ್ದೇವೆ ಡಿಸ್ಕೌಂಟಲ್ಲಿ. ಇದು ಹನ್ನೆರಡು ನೂರು ರೂಪಾಯಿ ಇರೋ ಸಾರಿ ನಿಮಗೆ ಕೇವಲ ಸಾವಿರದ ಐವತ್ತು ರೂಪಾಯಿಗೆ ಸಿಗ್ತಾ ಇದ್ದಾವೆ. ಇದ್ರೊಳಗೆ ಇವೆರಡು ಕಲರ್ ಅವೈಲೇಬಲ್ ಅದಾವೆ. ಮತ್ತು ನಿಮಗೆ ಇದು ಹದಿನಾಲ್ಕು ನೂರ ಐವತ್ತು ರೂಪಾಯಿ ಇರೋ ಸೀರೆ ನಿಮ್ಗೆ ಡಿಸ್ಕೌಂಟಲ್ಲಿ ಕೇವಲ ಹನ್ನೆರಡು ನೂರ ಎಂಬತ್ತು ರೂಪಾಯಿ ಕೊಡ್ತಾ ಇದ್ದೀನಿ. ಇದ್ರೊಳಗೆ ಇವು ಮೂರು ಕಲರ್ಸ್ ಅವೈಲೇಬಲ್ ಅದಾವೆ. ಒಂದು, ಎರಡು, ಇದೊಂದು ಮೂರು, ಹನ್ನೆರಡು ನೂರ ಎಂಬತ್ತು ರೂಪಾಯಿಗೆ ಕೊಡ್ತಾ ಇರ್ತೀನಿ ಇದನ್ನು ಸೀರೆ. ನೋಡಿರಿ, ಇಷ್ಟು ಕಲರ್ಸ್ ನನ್ನ ಕಡೆ ಅವೈಲೇಬಲ್ ಅದಾವೆ. ಹನ್ನೆರಡು ನೂರ ಎಂಬತ್ತು ರೂಪಾಯಿ. ಮತ್ತು ಇದು ನಿಮಗೆ ಸಾವಿರದ ಐವತ್ತು ರೂಪಾಯಿ ಅಷ್ಟೇ. ಹನ್ನೆರಡು ನೂರು ರೂಪಾಯಿ ಹದಿಮೂರು ನೂರು ರೂಪಾಯಿ ಮಾರೋ ಸೀರೆನ ಸಾವಿರದ ಐವತ್ತು ರೂಪಾಯಿ ಕೊಡ್ತಾಯಿದ್ದೀನಿ, ತಗೊಳ್ಳಿ. ಮತ್ತು ಇದು ಬಂದು ನಿಮಗೆ.
ನೋಡಿ, ಮೂರು ಸೀರೆ ಅದಾವ, ನಿಮ್ಗೆ ಬೇಕಂದರೆ ತೊಗೊಳ್ಳಿ, ಕಡಿಮೆ ಪ್ರೈಸಲ್ಲಿ ಹಿಡ್ಕೊಡ್ತೀನಿ. ಇದು ಬರೀ ಸೆಮಿ ಮೈಸೂರು ಸಿಲ್ಕು ಒಂಬತ್ತು ನೂರ ಐವತ್ತು ರೂಪಾಯಿ. ಇದು ನಿಮಗೆ ಒಂಬತ್ತು ನೂರ ಐವತ್ತು ರೂಪಾಯಿನೇ ತೊಗೊಂಬಿಡಿ, ಕೊಡ್ತೀನಿ ಆಯಿತಾ. ಇದು ನಿಮಗೆ ಒಂಬ ಇದು ಸಾವಿರ ಸಾವಿರದ ಐವತ್ತು ರೂಪಾಯಿ. ಇದು ನಿಮಗೆ ಆರುನೂರು ರೂಪಾಯಿ. ಬೇಕಂದರೆ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. Thank you.